My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
if God be for you, who can be against you?
ದೇವರು ನಿಮ್ಮ ಜೊತೆಗಿರುವಾಗ ನಿಮ್ಮನ್ನು ಎದುರಿಸುವವರು ಯಾರು?
Romans eight thirty-one.
ರೋಮ ಎಂಟು ಮೂವತ್ತೊಂದು.
God is for you.
ದೇವರು ನಿಮಗಾಗಿದ್ದಾನೆ.
He has purchased you with His blood.
ತನ್ನ ರಕ್ತದಿಂದ ನಿಮ್ಮನ್ನು ಕೊಂಡುಕೊಂಡಿದ್ದಾನೆ.
You belong to Him.
ನೀವು ಆತನವರು.
He has engraved you in the palm of His hands.
ನಿಮ್ಮನ್ನು ತನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದಾನೆ.
Will He ever forget you?
ಆತನು ನಿಮ್ಮನ್ನು ಮರೆಯುವನು.
People may fight against you, but they will not prevail, says the Lord.
ಜನರು ನಿಮ್ಮ ವಿರುದ್ಧವಾಗಿ ಹೋರಾಡಬಹುದು, ಅವರು ಗೆಲ್ಲುವುದಿಲ್ಲ ಎಂದು ಕರ್ತನು ಹೇಳುತ್ತಾನೆ.
I will go before you.
ನಾನೇ ನಿಮ್ಮ ಮುಂದೆ ಹೋಗುತ್ತೇನೆ,
I will make the crooked path straight.
ಡೊಂಕಾದ ಮಾರ್ಗಗಳನ್ನು ಸಮ ಮಾಡುತ್ತೇನೆ,
I will give you the treasures that are hidden.
ಮರೆಯಾಗಿರುವ ನಿಧಿಯನ್ನು ನಿಮಗೆ ನಾನು ಕೊಡುವೆನು,
I will give you the riches that are in secret places.
ರಹಸ್ಯ ಸ್ಥಳಗಳಲ್ಲಿರುವ ಐಶ್ವರ್ಯವನ್ನು ನಿಮಗೆ ಕೊಡುವೆನು ಎಂದು ಹೇಳುತ್ತಾನೆ.
Isaiah forty-five, two and three.
ಯೆಶಾಯ ನಲವತ್ತೈದು ಎರಡು ಮತ್ತು ಮೂರನೇ ವಾಕ್ಯದಲ್ಲಿ,
Nobody can overcome you by being against you, says the Lord.
ನಿಮ್ಮ ವಿರುದ್ಧವಾಗಿ ಬಂದರೂ ಯಾರೂ ನಿಮ್ಮನ್ನು ಜಯಿಸಲಾರರು ಎಂದು ಕರ್ತನು ಹೇಳುತ್ತಾನೆ.
I am with you always.
ಯಾವಾಗಲೂ ನಾನು ನಿಮ್ಮೊಂದಿಗಿದ್ದೇನೆ, ಭಯಪಡಬೇಡ.
Do not be afraid. A sister called Bhuvaneswari gave this testimony.
ಸಹೋದರಿ ಭುವನೇಶ್ವರಿ ಈ ಸಾಕ್ಷಿಯನ್ನು ಕೊಟ್ಟರು.
There was a friend of her husband.
ಆಕೆಯ ಪತಿಯ ಒಬ್ಬ ಗೆಳೆಯನಿದ್ದನು.
He acted as a very good friend.
ಬಹಳ ಒಳ್ಳೆಯ ಗೆಳೆಯನಂತೆ ನಟಿಸುತ್ತಿದ್ದನು.
He gave a little money to her husband
ಆಕೆಯ ಪತಿಗೆ ಸ್ವಲ್ಪ ಹಣವನ್ನು ಅವನು ಕೊಟ್ಟಿದ್ದನು.
and got their house, which is worth in crores, as a surety signed to his name.
ಕೋಟಿಗಟ್ಟಲೆ ರೂಪಾಯಿಗಳಲ್ಲಿ ಬೆಲೆ ಬಾಳುವ ಅವರ ಮನೆಯನ್ನು ಜಾಮೀನಾಗಿ ಮಧ್ಯದಲ್ಲಿ ಇರಿಸಿಕೊಂಡು ಅವನ ಹೆಸರಿನಲ್ಲಿ ಸಹಿ ಕೂಡ ಮಾಡಿಸಿಕೊಂಡಿದ್ದನು.
And suddenly he said, this house belongs to me.
ತಕ್ಷಣವಾಗಿ ಈ ಮನೆ ನನ್ನದು ಎಂದು ಹೇಳಿದನು.
So vacate the house.
ಮನೆಯನ್ನು ಖಾಲಿ ಮಾಡಿರಿ.
They were shocked.
ಅವರಿಗೆ ಆಶ್ಚರ್ಯವಾಯಿತು.
They went to the court, filed a case.
ಅವರು ನ್ಯಾಯಾಲಯಕ್ಕೆ ಹೋದರು, ಒಂದು ಪ್ರಕರಣ ದಾಖಲಿಸಿದರು.
It went on for twenty years.
ಅದು ಇಪ್ಪತ್ತು ವರ್ಷಗಳ ಕಾಲ ಹಾಗೆ ನಡೆಯಿತು.
In the meantime, the husband also died out of sorrow.
ಅದೇ ಕಾಲದಲ್ಲಿ ದುಃಖದಿಂದ ಅವರ ಪತಿ ಕೂಡ ತೀರಿ ಹೋದರು.
It was at that time somebody told her about the Jesus Calls prayer tower in her city.
ಅಂತಹ ಸಂದರ್ಭದಲ್ಲಿ ಆಕೆಯ ನಗರದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಕುರಿತಾಗಿ ಹೇಳಿದರು.
She came there,
ಅಲ್ಲಿ ಆಕೆ ಬಂದಳು.
joined in the fasting prayer on Tuesday,
ಮಂಗಳವಾರ ನಡೆಯುವ ಉಪವಾಸ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಳು.
and cried to God to break her bondage and give her back her home.
ಆಕೆಯ ಬಂಧನಗಳು ಮುರಿದು ಆಕೆಯ ಮನೆ ಹಿಂತಿರುಗಿ ಕೊಡಬೇಕೆಂದು ಅಲ್ಲಿ ಅತ್ತು ಪ್ರಾರ್ಥಿಸಿದಳು.
A miracle happened immediately.
ತಕ್ಷಣವಾಗಿ ಅದ್ಭುತ ನಡೆಯಿತು.
A lawyer whom she does not know at all came and told her, I will run this case for you.
ಆಕೆಗೆ ಗೊತ್ತಿರದೇ ಇರುವ ಒಬ್ಬ ವಕೀಲರೊಬ್ಬರು ನಾನು ಈ ಪ್ರಕರಣ ಮುಂದುವರಿಸುತ್ತೇನೆ ಎಂದು ಹೇಳಿದರು.
He ran the case.
ಅವರು ಆ ಪ್ರಕರಣ ಮುಂದುವರಿಸಿದರು.
And the judge was in the favor of passing the judgment in her favor.
ನ್ಯಾಯಾಧೀಶರು ಆಕೆಯ ಪರವಾಗಿ ತೀರ್ಪನ್ನು ಪ್ರಕಟಿಸಿದರು.
She got back her house.
ಹಿಂತಿರುಗಿ ತನ್ನ ಮನೆಯನ್ನು ಪಡೆದುಕೊಂಡಳು.
Today she is living in her own house.
ಇಂದು ಆಕೆ ಸ್ವಂತ ಮನೆಯಲ್ಲಿ ಜೀವಿಸುತ್ತಿದ್ದಾಳೆ.
If God be for us,
ದೇವರು ನಮ್ಮೊಂದಿಗಿರುವುದಾದರೆ
who can be against us?
ನಮ್ಮನ್ನು ಎದುರಿಸುವವರು ಯಾರು?
Father, I pray that you will deliver everyone who is suffering because of the wicked acts of the wicked people.
ತಂದೆಯೇ, ದುಷ್ಟ ಜನರ ಕ್ರಿಯೆಗಳ ಮೂಲಕವಾಗಿ ಕಷ್ಟಪಡುತ್ತಿರುವ ನಿನ್ನ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ.
Save them from their enemies, Lord.
ಕರ್ತನೆ, ಅವರ ವೈರಿಗಳಿಂದ ಅವರನ್ನು ರಕ್ಷಿಸು.
Do a miracle, Lord.
ಅವರಿಗಾಗಿ ಅದ್ಭುತ ಮಾಡು.
Give them victory in their court cases.
ಅವರ ನ್ಯಾಯಾಲಯ ಪ್ರಕರಣದಲ್ಲಿ ಜಯ ಕೊಡು.
Immediately they must have justice.
ತಕ್ಷಣವಾಗಿ ಅವರು ನ್ಯಾಯವನ್ನು ಕಾಣಲಿ.
They must get back their money which they have given to others.
ಯಾರಿಗೆ ಹಣವನ್ನು ಕೊಟ್ಟಿದ್ದಾರೋ ಆ ಹಣ ಅವರಿಗೆ ಹಿಂತಿರುಗಿ ಬರಲಿ.
Let those who are sitting in their house without paying rent vacate in Jesus' name.
ಯಾರು ಬಾಡಿಗೆ ಕೊಡದೆ ಅವರ ಮನೆಯಲ್ಲಿದ್ದಾರೋ ಯೇಸುವಿನ ನಾಮದಲ್ಲಿ ಅವರು ಹೊರಗಡೆ ಹೋಗಲಿ.
Those who have cheated them and taken over their belongings and property, let them give it back in Jesus' name.
ಯಾರು ಅವರಿಗೆ ಮೋಸ ಮಾಡಿದಾರೋ, ಅವರ ಸ್ವತ್ತನ್ನು ಮೋಸಕರವಾಗಿ ಹೊಂದಿಕೊಂಡಿದ್ದಾರೋ ಯೇಸುವಿನ ನಾಮದಲ್ಲಿ ಹಿಂತಿರುಗಿ ಕೊಡಲಿ.
Everyone who is fighting as a husband or as a wife in the family, transform them. Let them have peace of mind together, Lord.
ಕರ್ತನೆ, ಕುಟುಂಬದಲ್ಲಿ ಪತಿ ಪತ್ನಿಯೊಂದಿಗೆ ಹೋರಾಡುತ್ತಿರುವುದನ್ನು ತೆಗೆದುಹಾಕಿ ಅವರಿಗೆ ಸಮಾಧಾನ, ಐಕ್ಯತೆಯನ್ನು ಕೊಡು.
Let there be deliverance.
ಅಲ್ಲಿ ಬಿಡುಗಡೆಯು ಉಂಟಾಗಲಿ.
Stay with them, Lord.
ಅವರೊಂದಿಗೆ ಇರು ಕರ್ತನೆ.
Do justice and prosper them.
ಅವರಿಗೆ ನ್ಯಾಯ ಕೊಡು. ಅವರಿಗೆ ಅಭಿವೃದ್ಧಿಗೊಳಿಸು.
Build their lives again.
ಅವರ ಜೀವಿತ ಮತ್ತೆ ಕಟ್ಟು.
Thank you for doing it.
ಅದನ್ನು ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.